ಓಂ ಶ್ರೀ ಗುರುರಾಘವೇಂದ್ರಾಯ ನಮಃ. ಚಿಲ್ಲರೆ ದುಡ್ಡು ತುಂಬಿಕೊಂಡಷ್ಟು ಪರ್ಸು ಭಾರ, ಚಿಲ್ಲರೆ ವಿಚಾರ ತುಂಬಿಕೊಂಡಷ್ಟು ಮನಸ್ಸು ಭಾರ. ಅಪ್ಪನ ಆಸ್ತಿ ಬೇಡ, ಅಪ್ಪ ಅನ್ನುವ ಆಸ್ತಿ ಇದ್ದರೆ ಸಾಕು ಅಲ್ವಾ? ಮನಸ್ಸಿಗೆ ಅತಿಯಾಗಿ ನೋವಾಗುವುದು ಶತ್ರುಗಳಿಂದ ಅಲ್ಲ, ನಾವು ಅತಿಯಾಗಿ ಯಾರನ್ನ ಇಷ್ಟಪಡುತ್ತೇವೋ ಅವರಿಂದಲೇ ತುಂಬ ನೋವಾಗುತ್ತದೆ. ಅರ್ಜುನ ಹೇಳುತ್ತಾನೆ, ಎಲ್ಲವೂ ಹಣೆಬರಹದಲ್ಲಿ ಬರೆದಿದೆ ಅಂದ ಮೇಲೆ ಪ್ರಯತ್ನಪಟ್ಟು ಫಲವೇನು ಎಂದು. ಆಗ ಶ್ರೀ ಕೃಷ್ಣ ಭಗವಾನ್ ಹೇಳುತ್ತಾರೆ, ಕೃಷ್ಣ ಪರಮಾತ್ಮ ಉತ್ತರಿಸುತ್ತಾನೆ, ಯಾರಿಗೆ ಗೊತ್ತು, ಪ್ರಯತ್ನಪಟ್ಟರೆ ಸಿಗುತ್ತದೆ ಎಂದು ನಿನ್ನ ಹಣೆ ಬರಹದಲ್ಲಿ ಬರೆದಿರಬಹುದಲ್ಲವೇ? ಪ್ರಯತ್ನಂ ಸರ್ವಸಿದ್ಧಿ ಸಾಧನಂ. ಯಾರಿರಲಿ ಇಲ್ಲದಿರಲಿ, ಕಾಲ ಯಾರಿಗೂ ಕಾಯುವುದಿಲ್ಲ, ಸಮಯ ಸರಿಯುತ್ತದೆ. ಇದರಿಂದ ಕನಸಿನೊಂದಿಗೆ ಇಲ್ಲದವರ ನೆನಪಿನೊಂದಿಗೆ, ಇದ್ದವರ ಕನಸಿನೊಂದಿಗೆ, ಇಲ್ಲದವರ ನೆನಪಿನೊಂದಿಗೆ. ಮನುಷ್ಯನಿಗೆ ಯೋಗ ಬರೋದು ದುಡ್ಡಿಂದಾನೆ, ಅವನ ಯೋಗ್ಯತೆ ತಿಳಿಯೋದು ದುಡ್ಡಿಂದಾನೆ. ಓದಿಕೊಂಡಿದ್ದೀನಿ ಅಂದ ಮಾತ್ರಕ್ಕೆ ಎಲ್ಲರೂ ನಮಗಿಂತ ದಡ್ಡರಂತೆಲ್ಲ ಅಂದುಕೊಳ್ಳಬಾರದು. ಪುಸ್ತಕ ನಾಲ್ಕಾಣಿ ಭಾಗ ಬುದ್ಧಿ ಕಲಿಸಿದ್ರೆ ಅನುಭವ ಹನ್ನೆರಡಾಣೆ ಜೀವನ ಕಲಿಸಿರುತ್ತೆ. ವಿಮಾನ ಎಷ್ಟೇ ಮೇಲೆ ಹಾರಿದರೂ ಕೂಡ ಭೂಮಿನೇ ಅದಕ್ಕೆ ಆರಂಭ ಅಂತ್ಯವಾಗಿರುತ್ತದೆ. ನಮಗಾಗಿ ನಾವು ಏನು ಮಾಡುತ್ತೇವೆ ಎಂಬುದು ನಮ್ಮೊಂದಿಗೆ ಕೊನೆಗೊಳ್ಳುತ್ತದೆ. ಇತರರಿಗೆ ಏನು ಮಾಡುತ್ತೇವೆ ಎಂಬುದು ಶಾಶ್ವತವಾಗಿರುತ್ತದೆ. ಅಳಿಸಿ ನಗುವವನು ಅಪ್ಪ, ಅಳಿಸಿ ತಾನೂ ಕೂಡ ಅಳುವವಳು ಅಮ್ಮ. ಎಲ್ಲವೂ ಇದೆ ಎಂದು ಮೆರೆಯಬೇಡ. ಮೇಲೆ ಇರೋನು ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ. ಏನಾದರೂ ಆಗಬೇಕು ಅಂದುಕೊಂಡಿದ್ದರೆ ಸಮುದ್ರವೇ ಆಗು. ಶತ್ರುಗಳು ನಿನ್ನ ಯೋಗ್ಯತೆ ಅಳೆದು ಅಳೆದು ಬೆವರು ಸುರಿಸುವಂತಿರಬೇಕು. ನಂಬಿಕೆಗಿಂತ ಸಂದೇಹವೇ ಹೆಚ್ಚಾದರೆ ಯಾವ ಸಂಬಂಧವೂ ಉಳಿಯಲ್ಲ. ಆದರೆ ಸಂದೇಹದ ನಡುವೆ ನಂಬಿಕೆ ಗಟ್ಟಿಯಾದರೆ ಮನಸ್ಸು ಮುರಿಯುವುದಿಲ್ಲ. ನಿನಗಾಗಿ ಕಾಯುವ ವ್ಯಕ್ತಿಯನ್ನು ಒಂದು ದಿನ ನಿರ್ಲಕ್ಷ್ಯ ಮಾಡು, ಪರವಾಗಿಲ್ಲ. ಆದರೆ ಪ್ರತಿದಿನ ಹಾಗೆ ಮಾಡಿದರೆ ಯಾವತ್ತೋ ಒಂದು ದಿನ ನೀನು ಬೇಕು ಅಂತ ಕರೆದರೂ ಬರದಷ್ಟು ದೂರ ಹೋಗಿರುತ್ತಾರೆ. ಗೆಳೆತನ ಮತ್ತು ಹಣ ಎರಡನ್ನು ಸಮಾನ ಗೌರವದಿಂದ ಕಾಣಬೇಕು. ಏಕೆಂದರೆ ಎರಡನ್ನು ಗಳಿಸುವುದು ಕಷ್ಟ, ಕಳೆದುಕೊಳ್ಳುವುದು ಸುಲಭ. ಕೋಪದಲ್ಲಿ ಮನೆ ಬಾಗಿಲು ಮುಚ್ಚಬಹುದು, ಮನಸ್ಸಿನ ಬಾಗಿಲು ಮುಚ್ಚಲಾಗುವುದಿಲ್ಲ. ಕೋಪ ಕ್ಷಣಿಕ ಮತ್ತು ಶಾಶ್ವತ. ನಿಧಾನವಾಗಿ ಬೆಳೆಯುವವರನ್ನು ನೋಡಿ ನಗಬೇಡಿ, ಏಕೆಂದರೆ.